ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಆದರೆ ಇವತ್ತು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ. ಒಂದು ಸ್ಪೆಲ್ ವರ್ಕಿನ ಬಗ್ಗೆ ನಾನು ಇನ್ಫಾರ್ಮೇಷನ್ಸನ್ನು ಕೊಡ್ತಾ ಇದ್ದೀನಿ. ಯಾವುದದು? ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರ, ಕಳ್ಕೊಂಡಂತಹ ಪ್ರೀತಿಯನ್ನು ವಾಪಸ್ ಪಡೆಯುವ ಒಂದು ಸ್ಪೆಲ್ ಆಗಿರುತ್ತೆ. ಅಂದರೆ ಹಲವಾರು ಕಾರಣಗಳಿಂದ ನಾವು ಪ್ರೀತಿಯನ್ನು ಕಳ್ಕೊಂಡಿರ್ತೀವಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ಸ್ಗಳಿಂದ, ಅಥವಾ ಯಾರದೋ ಮಾತನ್ನು ಕೇಳಿ, ಅಥವಾ ಸಿಚುಯೇಷನ್ಸ್ಗಳನ್ನು ಅರ್ಥ ಮಾಡಿಕೊಳ್ಳದೆ, ಈ ಥರ ಹಲವಾರು ಕಾರಣಗಳಿಂದ ನಾವು ಪ್ರೀತಿಯನ್ನು ಕಳ್ಕೊಂಡಿರ್ತೀವಿ. ಬಹಳ ಈಸಿಯಾಗಿ ಕಳ್ಕೊಂಡಂತಹ ಪ್ರೀತಿಯನ್ನು ಮತ್ತೆ ಪಡ್ಕೊಳ್ಳೋದು ತುಂಬ ಕಷ್ಟ ಆಗಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀಸನ್ ಇರಬಹುದು, ಆದರೆ ಪ್ರೀತಿಯನ್ನು ಬಿಟ್ಟು ಇರೋಕ್ಕಾಗತ್ತಾ ಅನ್ನೋದಾದರೆ ಖಂಡಿತವಾಗಿಯೂ ಎಲ್ಲರ ಬಾಯಲ್ಲೂ ಬರುವಂತಹದ್ದು ಇಲ್ಲ, ನನ್ನ ಕೈಲಿ ಆಗಲ್ಲ, ನನಗೆ ವಾಪಸ್ ಬೇಕು, ನನ್ನ ಪ್ರೀತಿ ನನಗೆ ವಾಪಸ್ ಬೇಕು ಅನ್ನುವಂತಹ ಮಾತನ್ನೇ ಹೇಳ್ತಾ ಇರ್ತಾರೆ. ಓಕೆ, ಸೊ ಅನಿವಾರ್ಯ ಕಾರಣಗಳಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿದ್ದು, ಮಿಸ್ಕಮ್ಯುನಿಕೇಷನ್ಸ್ಗಳಾಗಿದ್ದು, ಯಾರದೋ ಮಾತನ್ನು ಕೇಳಿ ಅಥವಾ ಸಿಚುಯೇಷನ್ಸ್ಗಳನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳದೆ ಬೇರೆ ಬೇರೆ ಆಗಿರುವಂತಹ ಪ್ರೀತಿಗೆ, ಅಥವಾ ರೀಸನ್ನೇ ಗೊತ್ತಿಲ್ಲದೆ ಪ್ರೀತಿ ನಿಮ್ಮಿಂದ ದೂರ ಆಗಿದ್ರೆ ಅಂತಹ ಪ್ರೀತಿಗಳಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನು ವಾಪಸ್ ಕರೆಸ್ಕೊಳ್ಳೋದು ಹೇಗೆ, ಕಮ್ ಬ್ಯಾಕ್ ಮಾಡೋದು ಹೇಗೆ, ನಿಮ್ಮ ಲೈಫಿಗೆ ವಾಪಸ್ ಆ ವ್ಯಕ್ತಿ, ಆ ವ್ಯಕ್ತಿಯ ಪ್ರೀತಿ ಬೇಕು ಅಂದರೆ ವ್ಯಕ್ತಿ ಕಮ್ ಬ್ಯಾಕ್ ಆಗಬೇಕು ಆಗ್ಬೇಕಲ್ವಾ? ಸೊ ಆ ವ್ಯಕ್ತಿ ಕಮ್ ಬ್ಯಾಕ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸ್ಪೆಲ್ ವರ್ಕನ್ನು ಮಾಡ್ತಾ ಇದ್ದೀನಿ. ಸೊ ಸ್ಪೆಲ್ ವರ್ಕ್ಗಳು ಸಾಮಾನ್ಯವಾಗಿ ಹೇಗೆ ವರ್ಕ್ ಆಗತ್ತೆ ಅನ್ನೋದಾದರೆ, ಸ್ಪೆಲ್ ವರ್ಕ್ಗೆ ತನ್ನದೇ ಆದಂತಹ ಜೆನ್ಯೂನ್ ಇಂಟೆನ್ಷನ್ಸ್ಗಳು ಇರಬೇಕು. ಅಂದರೆ ಬೇರೆ ಯಾರಿಗೋ ತೊಂದರೆಯನ್ನ ಮಾಡೋದಕ್ಕೋಸ್ಕರವಾಗಿ ಈ ಸ್ಪೆಲ್ ವರ್ಕ್ಗಳನ್ನು ನಾವು ಯೂಸ್ ಮಾಡಬಾರ್ದು. ನಮ್ಮ ಪ್ರೀತಿ ಹಲವಾರು ಕಾರಣಗಳಿಂದ ದೂರ ಆಗಿದ್ರೆ, ಆ ವ್ಯಕ್ತಿಯೂ ಕೂಡ ಬೇರೆ ಯಾವುದೇ ಕಮಿಟ್ಮೆಂಟಲ್ಲಿ ಇಲ್ಲದೆ ಇದ್ದರೆ ನಾವು ಆ ಪ್ರೀತಿಯನ್ನು ಪಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಕು. ಇಬ್ಬರೂ ಒಬ್ಬರಿಗೊಬ್ಬರಿಗೋಸ್ಕರವಾಗಿ ವೆಯ್ಟನ್ನು ಮಾಡ್ತಾ ಇದ್ರೆ ಅಂತಹ ಕೆಲವೊಂದು ಪ್ರೀತಿಗಳು ಈ ಒಂದು ಸ್ಪೆಲ್ ವರ್ಕನ್ನು ಮಾಡಬಹುದು. ಆದರೆ ಬೇರೆ ಯಾವುದೇ ಉದ್ದೇಶಗಳಿಗೋಸ್ಕರವಾಗಿ ಇದನ್ನು ಯೂಸ್ ಮಾಡಬಾರ್ದು. ಓಕೆ, ಅದು ವರ್ಕ್ ಆಗೋದಿಲ್ಲ, ಯೂಸ್ ಮಾಡಬಾರ್ದು. ಸೊ ಯೂಸ್ ಮಾಡಬಾರ್ದು ಅಂತ ನಾನು ಅಂದ ತಕ್ಷಣವೇ ನೀವು ಯೂಸ್ ಮಾಡದೆ ಇರೋದಿಲ್ಲ. ನನಗೆ ಬೇಕು ಅಂತ ನೀವು ಮಾಡಿದ್ರೂ ಕೂಡ ಅದು ವರ್ಕ್ ಆಗೋದಿಲ್ಲ. ಮತ್ತಿನ್ನೊಂದು, ಯಾವಾಗ ವರ್ಕ್ ಆಗೋದಿಲ್ಲ ಅಂದರೆ, ನೀವು ನಂಬಿಕೆಯಿಂದ ಈ ಕೆಲಸಗಳನ್ನು, ಈ ಸ್ಪೆಲ್ ವರ್ಕನ್ನು ಮಾಡಲಿಲ್ಲ ಅಂದರೆ ಆವಾಗಲೂ ಕೂಡ ಈ ಸ್ಪೆಲ್ ವರ್ಕು ವರ್ಕ್ ಆಗೋದಿಲ್ಲ. ಓಕೆ, ಸೊ ಹಾಗಿದ್ರೆ ನನ್ನ ಪ್ರೀತಿಯನ್ನ ನಾನು ವಾಪಸ್ ಪಡ್ಕೋಬೇಕು ಅನ್ನುವಂತಹ ಒಂದು ಕ್ಯೂರಿಯಾಸಿಟಿಯಲ್ಲಿ, ಕುತೂಹಲದಲ್ಲಿದ್ದವರಿಗೆ, ಮತ್ತೆ ನನ್ನ ಪ್ರೀತಿ ನನಗೆ ಬೇಕೇ ಬೇಕು ಅನ್ನುವಂತಹ ಜೆನ್ಯೂನ್ ಇಂಟೆನ್ಷನ್ ಅಲ್ಲಿರುವಂತಹ ವ್ಯಕ್ತಿಗಳು ಈ ಸ್ಪೆಲ್ ವರ್ಕನ್ನು ಖಂಡಿತವಾಗಿಯೂ ನಂಬಿಕೆಯಿಂದ ಮಾಡಬಹುದು. ಈ ನಂಬಿಕೆಯಿಂದ ಮಾಡುವಂತಹ ಯಾವುದೇ ಕೆಲಸಕ್ಕೂ ಪ್ರತಿಫಲ ಅನ್ನೋದು ಖಂಡಿತ ಸಿಗತ್ತೆ. ಹಾಗಿದ್ರೆ ಸ್ಪೆಲ್ ವರ್ಕನ್ನು ನಾವು ಹೇಗೆ ಮಾಡುವುದು, ಅದಕ್ಕೆ ಬೇಕಾಗುವಂತಹ ಕೆಲವೊಂದು ಸಾಮಗ್ರಿಗಳೇನು ಅನ್ನೋದನ್ನ ನೋಡೋಣ. Okay, come. So spell work ಅನ್ನು ಮಾಡುವುದಕ್ಕೆ ನಿಮಗೆ ಬೇಕಾಗಿರುವಂತಹದ್ದು ಕೆಲವೊಂದು ಸಾಮಗ್ರಿಗಳು ಯಾವುದು ಅನ್ನೋದನ್ನ ನೋಡ್ತಾ ಹೋಗೋಣ. ಕಾಣಿಸ್ತಾ ಇದೆಯಾ? ಓಕೆ, ಕಾಣಿಸ್ತಾ ಇದೆ ಅನ್ಕೋತೀನಿ. ಓಕೆ, ಸೊ ಸ್ಪೆಲ್ ವರ್ಕ್ ಅನ್ನು ಮಾಡೋದಕ್ಕೆ ನಿಮಗೆ ಈ ತರಹದ ಒಂದು ವೈಟ್ ಪೇಪರ್ ಬೇಕು, ಮತ್ತೆ ನಿಮಗೆ ರೆಡ್ ಪೆನ್ ಬೇಕು. ಓಕೆ, ಅದ ತದನಂತರದಲ್ಲಿ ನಿಮಗೆ ಶುಗರ್, ಸಕ್ಕರೆ ಬೇಕು. ನೋಡಿ, ಶುಗರ್ ಬೇಕು. ಆ ನಂತರ ಇದು ಚಕ್ಕೆ ಪುಡಿ. ಚಕ್ಕೆ ಗೊತ್ತಲ್ವಾ, ನಾವು ಯೂಸ್ ಮಾಡ್ತೀವಲ್ಲ, ಯಾವ ಚಕ್ಕೆ ಇದ್ಯಾವುದಪ್ಪ ಹಿಂಗೆ ತೋರಿಸ್ಬಿಟ್ರಲ್ಲ, ಮಾಮೂಲಿ ನಾವು ಅಡಿಗೆಗೆ ಬಳಸುವಂತಹ ಚಕ್ಕೆ. ಓಕೆ, ಇದನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ, ಹುರಿಯೋದು ಗಿರಿಯೋದು ಏನಿಲ್ಲ, ಜಸ್ಟ್ ಚಕ್ಕೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ತದನಂತರದಲ್ಲಿ ನಿಮಗೆ ಬೇಕಾಗಿರುವಂತಹದ್ದು ಈ ತರಹದ ಒಂದು ಬಾಟಲ್. ಓಕೆ, ಸೊ ನಿಮಗೆ ಇಲ್ಲಿ ಒಂದು ಪೀಸ್ ಆಫ್ ಪೇಪರ್ ಅನ್ನ ತಗೊಂಡಾಗ ರೆಡ್ ಪೆನ್ನಿನಲ್ಲಿ ನಿಮ್ ನೀವು ಯಾವ ವ್ಯಕ್ತಿ ಅಥವಾ ನಿಮ್ಮ ಪ್ರೀತಿಸುವಂತಹ ನೀವು ಪ್ರೀತಿಸುವಂತಹ ವ್ಯಕ್ತಿಯ ಹೆಸರನ್ನ ಇಲ್ಲಿ ಬರೀಬೇಕು. ಯಾವ ಪೆನ್ನಲ್ಲಿ? ರೆಡ್ ಪೆನ್ನಲ್ಲಿ ಬರೀಬೇಕು. ಆ ನಂತರ ಏನ್ ಮಾಡ್ಬೇಕು ಅನ್ನೋದನ್ನ ನೋಡೋಣ ಬನ್ನಿ. ಓಕೆ,
ಈ ತರಹದ ಒಂದು ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡು ಅದನ್ನ ಬಾಯ್ಲ್ ಮಾಡಿ. ಓಕೆ, ಶುದ್ಧವಾದಂತಹ ನೀರನ್ನ ಬಾಯ್ಲ್ ಮಾಡಿ. ಬಾಯ್ಲ್ ಮಾಡಿದ ತದನಂತರದಲ್ಲಿ ನೀವು ನೋಡಿ, ನೇಮ್ ಬರ್ಕೊಂಡಿದ್ರಿ ಅಲ್ವಾ ಈ ವೈಟ್ ಶೀಟ್ ಮೇಲೆ, ಇದನ್ನ ಇಲ್ಲಿ ಹಾಕ್ಬಿಡಿ. ಓಕೆ, ಸೊ ಕುದೀತಾ ಇರತ್ತೆ, ಅದನ್ನ ಹಾಕಿ. ಅದನ್ನ ಹಾಕಿದ ತದನಂತರ
ಡಿಪ್ ಮಾಡಿ. ಡಿಪ್ ಮಾಡಿದ ಮೇಲೆ ಏನ್ ಮಾಡಬೇಕು, ನಿಮಗೆ ನಾನು ಶುಗರ್ ತೋರಿಸಿದ್ದೆ, ಹೌದಾ? ಸೊ ಈ sugar three spoons of sugar, ಇದರಲ್ಲಿ ಮೂರು ಚಮಚದಷ್ಟು ಕಾಣಿಸ್ತಾ ಇದೆಯಾ? ಇದರಲ್ಲಿ ಮೂರು ಚಮಚದಷ್ಟು ಮೂರು ಚಮಚದಷ್ಟು ಸಕ್ಕರೆ ಈ ಬೌಲಿನಲ್ಲಿ ಇಟ್ಕೊಂಡಿರೋದನ್ನ ಹಾಕ್ಬೇಕು. ಓಕೆ, ತದನಂತರ ಚಕ್ಕೆ ಪುಡಿ ಒಂದು ಅರ್ಧ ಚಮಚದಷ್ಟು ಆಗತ್ತೆ. ಈ ಚಕ್ಕೆ ಪುಡಿಯನ್ನ ಕೂಡ ಈ ರೀತಿ ಹಾಕಬೇಕು. ತದನಂತರ ನೀವು ಕ್ಲಾಕ್ ವೈಸ್ ಕ್ಲಾಕ್ ವೈಸ್ ಇದನ್ನ ಹಿಂಗೆ ತಿರುಗಿಸ್ಬೇಕು. ಓಕೆ, ಬರೆದಿರುವಂತಹ ಚೀಟಿ ಬರೆದಿರ್ತೀರಲ್ವಾ, ಅದನ್ನ ಸೇರಿಸಿ ಕ್ಲಾಕ್ ವೈಸ್ ಹಿಂಗೆ ತಿರುಗಿಸ್ತಾ ಇರಬೇಕು. ಸೊ ಐದು ನಿಮಿಷ ಇದನ್ನ ಬಾಯ್ಲ್ ಆಗೋದಕ್ಕೆ ಬಿಡಿ. ಸಕ್ಕರೆ ಮತ್ತೆ ಚಕ್ಕೆ ಪುಡಿಯನ್ನು ಹಾಕಿರ್ತೀರಲ್ಲ, ಸೊ ಇದನ್ನ ಐದು ನಿಮಿಷ ಕಾಲದವರೆಗೆ ಇದನ್ನ ತಿರುಗಿಸ್ತಾ ಬನ್ನಿ. ಅಲ್ಲಿಗೆ ನಿಮ್ಮ ಇಂಟೆನ್ಷನ್ ಏನಿರುತ್ತಲ್ಲ ಅದನ್ನ ಮನಸ್ಸಿನಲ್ಲಿ ಅನ್ಕೋತಾ ಇರಿ. ನನ್ನ ಪ್ರೀತಿ ನನಗೆ ವಾಪಸ್ ಬರಬೇಕು, ನನ್ನ ಪ್ರೀತಿ ನನಗೆ ವಾಪಸ್ ಬರಬೇಕು, ನನ್ನ ಪ್ರೀತಿ ನನಗೆ ವಾಪಸ್ ಬರಬೇಕು ಅನ್ನುವಂತಹ ರೀತಿಯಲ್ಲಿ ಚಾಂಟ್ ಮಾಡ್ತಾ ಇದನ್ನ ಫೈವ್ ಮಿನಿಟ್ಸ್ವರೆಗೂ ಈ ರೀತಿ ಕ್ಲಾಕ್ ವೈಸಿನಲ್ಲಿ ಈ ರೀತಿ ಮಾಡ್ತಾ ಇರಬೇಕು. ಓಕೆ, ಫೈವ್ ಮಿನಿಟ್ಸ್ ಆದ ಮೇಲೆ ನೀವು ಸ್ಟವ್ ಆಫ್ ಮಾಡಿ. ಓಕೆ, ಇದಿಷ್ಟು ಆದ್ಮೇಲೆ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಓಕೆ ಓಕೆ ಸೊ ಇದು ತಣ್ಣಗಾಯಿತು. ಇದನ್ನ ನಾನು ನಿಮಗೆ ತೋರಿಸಿದ್ದೆ ಅಲ್ವಾ, ಈ ಒಂದು ಜಾರ್ ಈ ತರಹದ ಬಾಟಲ್ ಜಾರಿಗೆ ಬಾಟಲ್ಗೆ ರೋಸ್ ವಾಟರ್ ಒಂದು ಚಮಚದಷ್ಟು ರೋಸ್ ವಾಟರ್ ಅನ್ನ ಆ್ಯಡ್ ಮಾಡಿ ಆ್ಯಡ್ ಮಾಡಿ ನಂತರ ತಣ್ಣಗೆ ಆಗಿರುವಂತಹ ಈ ನೀರನ್ನ ಜಾರಿಗೆ ಹಾಕಬೇಕು. ಈ ತರಹ ಜಾರಿಗೆ ಹಾಕಿ ಇದನ್ನ ಕ್ಯಾಪ್ ಕ್ಲೋಸ್ ಮಾಡಿ.
ಇದನ್ನ ಡಾರ್ಕ್ ಪ್ಲೇಸಿನಲ್ಲಿ ಇಡಬೇಕು, ಅಂದ್ರೆ ಯಾರು ಕಾಣದಂತಹ ಜಾಗದಲ್ಲಿ ಇದನ್ನ ಇಡಬೇಕು, ಕತ್ತಲೆಯ ಜಾಗದಲ್ಲಿ ಇದನ್ನ ಇಡಬೇಕು. ನೀವು ಎಷ್ಟು ಡೆಡಿಕೇಶನ್ಸ್ ಇಂದ ಈ ಸ್ಪೆಲ್ ವರ್ಕ್ ಅನ್ನ ಮಾಡಿರ್ತೀರೋ ಅಷ್ಟು ಎಫೆಕ್ಟಿವ್ ಆಗಿ ಇದು ವರ್ಕ್ ಆಗತ್ತೆ. ಓಕೆ, ಸೊ ಈ ತರಹದ ಸ್ಪೆಲ್ ವರ್ಕ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.